ಚಳಿಗಾಲದ ಅಧಿವೇಶನ ಮುಗಿಸಿ ಬೆಳಗಾವಿಯ ಸುವರ್ಣ ಸೌಧದ ಹೊರಬಂದ ಸ್ಪೀಕರ್ ಯು.ಟಿ.ಖಾದರ್ ಅವರನ್ನು ಭೇಟಿಯಾಗಿ ಸನ್ಮಾನಿಸಿದ ಬಳ್ಳಾರಿಯ ಕಾಂಗ್ರೆಸ್ ಯುವ ಮುಖಂಡ ಕೆ.ಸುನಿಲ್ ಮತ್ತು ಸ್ನೇಹಿತರು. ನಂತರ ಬಳ್ಳಾರಿ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸೈಯದ್ ಶುಕೂರ್, ಅಲ್ಪಸಂಖ್ಯಾತರ ವಿಭಾಗ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರು ಪಟ್ಟಣ ಪಂಚಾಯಿತಿ ಕೂಡ್ಲಿಗಿ ಅಬ್ದುಲ್ ಹಫೀಸ್, ಹಿರಿಯ ನಾಯಕರು ಕಾಂಗ್ರೆಸ್ ಕೂಡ್ಲಿಗಿ ಅಲಿ ಹಾಗೂ ಎಲ್ಲ ಯುವಕರು ಜೊತೆಗಿದ್ದರು.
ಸಿಕ್ಸ್ ನೈನಲ್ಲಿ ಇವತ್ತು ಅರ್ಧ ಅರ್ಧ ಗಂಟೆ ಚರ್ಚೆ ತೆಕ್ಕೊಳ್ಳುವಂಥದ್ದು, ಅದು ಕ್ವಶನ್ ಅವರ್, ಅದರ ನಂತರ ನಮ್ಮ ಈ ಕಾಲಿಂಗ್ ಅಟೆನ್ಷನ್. ಸೊ ಎಲ್ಲ ಒಂದು ಪ್ರಜಾವ್ಯವಸ್ಥೆಯಲ್ಲಿ ಒಂದು ಸಣ್ಣ ಸಂಸದೀಯ ನಿಯ ನಿಯಮಗಳಲ್ಲಿ ಏನೆಲ್ಲ ಒಂದು ನಮ್ಮ ಕಾರ್ಯಕಲಾಪಗಳು ನಡಿಬೇಕಾ, ಅದೆಲ್ಲ ಕೂಡ ಇವತ್ತು ನಡೆದಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಒಂದು ಒಂದು ಎಕ್ಸ್ಪೆಕ್ಟೇಷನ್ ಇತ್ತು, ಒಂದು ರಾತ್ರಿ ಹತ್ತು ಗಂಟೆವರೆಗೆ ನಡೆಸ್ತಾರೆ ಅಂತ. ಇದು ರಾತ್ರಿ ಒಂದು ಗಂಟೆವರೆಗೆ ನಡೆದಿದೆ. ತಾವೇ ನಿರೀಕ್ಷೆ ಮಾಡಿದ್ರೆ ಎಷ್ಟಾಗುತ್ತೆ ಅಂತ?
ಇಲ್ಲ, ನಮಗೆ ಸಮಯ ಮುಖ್ಯ ಅಲ್ಲ, ನಮಗೆ ನಮ್ಮ ಕೆಲಸ ಆಗಬೇಕು. ನಮ್ಮ ಕೆಲಸ ಆಗಲಿಕ್ಕೆ ನಾವು ಯಾವ ಸಮಯಕ್ಕೆ ಕೂಡ ನಾವು ತಯಾರಿದ್ದೇವೆ. ಯಾಕಂತ ಹೇಳಿದರೆ ಜನ ನಮ್ಮನ್ನು ಇವತ್ತು ಬೆಲ್ಗಾಂ ಅಧಿವೇಶನ ನಡೆಯುವಾಗ ಅದು ಸಮರ್ಪ ಚರ್ಚೆ ಆಗಬೇಕು, ದೊಡ್ಡ ಮಟ್ಟದ ಅಪೇ ಆಶೆ ಇದೆ, ಜನರಿಗೆ ಅಪೇಕ್ಷೆ ಇದೆ. ಬಹುಶಃ ಆ ಅಪೇಕ್ಷೆ ಈಡೇರಿದಂತಾಗ್ತದೆ. ಮತ್ತು ಎಲ್ಲ ನಮ್ಮ ಶಾಸಕರು ಭಾಗವಹಿಸಿದವರು, ಅವರ ಬದ್ಧತೆಯನ್ನು ನಾವು ಇವತ್ತು ಆಲೋಚನೆ ಮಾಡಬೇಕಾಗ್ತದೆ.
ಈ ಸರ್, ಎಷ್ಟು ಜನ ಶಾಸಕರು, ಎಷ್ಟು ಸಚಿವರು ಕಡೆಯವರೆಗೆ?
ಕಡೆಯವರೆಗೆ ಸುಮಾರು ಹದಿನಾರು ಇವತ್ತು ಇಪ್ಪತ್ತು.